ಈಗಷ್ಟೇ arasayyanapremaprasanga ನೋಡಿದ್ದೀವಿ. ಅದ್ಭುತವಾಗಿ ಬಂದಿದೆ ಸಿನಿಮಾ. ಡೈರೆಕ್ಟರ್ಗೆ ಮೊದಲಿಗೆ thanks ಹೇಳಬೇಕು, ಒಂದು ಒಳ್ಳೆ ಕನ್ವಿಕ್ಷನಿಂದ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಪ್ರೊಡ್ಯೂಸರ್ಗೆ ಈ ಸಿನಿಮಾನ ನಂಬಿ ಬ್ಯಾಕಪ್ ಮಾಡಿರೋದಕ್ಕೆ ಭಾಳ ಖುಷಿ ಆಯಿತು. And all the artist, everybody have done fantastic. ಒಂದು ಫೆಂಟಾಸ್ಟಿಕ್ ವಾಚ್ ಇದು. ಈ ಜಾನರಲ್ಲಿ ಸಿನಿಮಾ ಮಾಡಿರೋದಕ್ಕೆ, ಸಿನಿಮಾ ನೋಡ್ತಿರೋದಕ್ಕೆ ಭಾಳ ಖುಷಿ ಆಗ್ತಿದೆ. ಅಗೇನ್ ಯಾರೋ ಒಬ್ರು ಬಂದು ಹೇಳ್ಬಿಟ್ಟು ಹೋದ್ರು, ಇದು ಇನ್ನೊಂದು ಸು ಫ್ರಮ್ ಸೋ ಆಗುತ್ತೆ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇದು ಆಗೋ ಎಲ್ಲ ಸಾಧ್ಯತೆಗಳಿದೆ, ಎಲ್ಲ ಲಕ್ಷಣಗಳಿದೆ. ಆ್ಯಂಡ್ ಮ್ಯೂಸಿಕ್ ಮಾಡಿರೋ ಅಷ್ಟೇ, ಈ ಜಾನರ್ಗೆ ತುಂಬ ಸೂಕ್ತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ಆಲ್ the artist ಎಲ್ಲರೂ ಒಳ್ಳೆ ಬಳಕೆ ಆಗಿದೆ. ಎಲ್ಲರೂ ಒಂದು ಹೊಸ ಹೊಸ ಕಲರ್ನ ಕೊಟ್ಟಿದ್ದಾರೆ. ಈ ಸಿನಿಮಾನ ಉಳಿಸ್ಕೊಳ್ಳೋದು ಅಷ್ಟು ಅವಶ್ಯಕತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸ ತಂಡಕ್ಕೆ, ಹೊಸ ಮೆರುಗಿಗೆ ಅವಕಾಶ ಮಾಡಿಕೊಡಿ. ನಿಜವಾಗ್ಲೂ ಹೇಳ್ತಾ ಇದೀನಿ, all the very best boys.
Thank you so much sir, thank you so much, thank you.
ಒಂದು Fantastic ಕನ್ವಿಕ್ಷನಿಂದ ಮಾಡಿದ್ದಾರೆ. ಇದು ಭಾಳ ಖುಷಿ ಆಗ್ತಿರೋದು, ಧೈರ್ಯ ಕೊಡ್ತಾ ಇದೆ ಇನ್ನಷ್ಟು ಒಳ್ಳೊಳ್ಳೆ ಈ ಥರ ಸಿನಿಮಾಗಳು ಮಾಡೋದಕ್ಕೆ ಅಂತ. And all the best once again.
Thank you so much sir, thank you.
ಎಲ್ರಿಗೂ ನಮಸ್ಕಾರ. ಮೊದಲೇದಾಗಿ arasayyanapremaprasanga ಟೀಮ್ಗೆ ಆಲ್ the very best. Mahantesh ಸರ್ಗೆ ನೆಕ್ಸ್ಟ್ ಇನ್ಮೇಲಿಂದ ಅರಸಯ್ಯ ಮಾಂತೇಶ್ ಅಂತ ಕರೀತಾರೆ ಪಕ್ಕ. ಸುಜಿತ್ ಅವ್ರಿಗೆ ಡಾಕ್ಟರ್ ಸುಜಿತ್ ಅಂತ ಕರೀತಾರೆ. ಸಿನಿಮಾಲಿ ಎಲ್ಲರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ. Once again all the very best ಅಂತ ಹೇಳ್ತೀನಿ. ಪ್ರೊಡ್ಯೂಸರ್ಗೆ ತುಂಬ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you, thank you so much.
Hi, cinema ತುಂಬ ಚೆನ್ನಾಗಿ ಬಂದಿದೆ. ಸುಜಿತ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಒಳ್ಳೆ ಎನರ್ಜಿ ಇದೆ. ತುಂಬ ಒಳ್ಳೆ ಎನರ್ಜಿಯಿಂದ ಪರ್ಫಾರ್ಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು.